ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸ್ಯಾಂಡಲ್ವುಡ್ನ ಸ್ಟಾರ್ ನಟ, ಅಪಾರ ಅಭಿಮಾನಿ ಬಳಗ ಹೊಂದಿದ್ದ ನಾಯಕ. ಆದರೆ ತಾನು ಮಾಡಿದ ಒಂದೇ ಒಂದು ತಪ್ಪು ಈ ನಾಯಕ ನಟನ ಸ್ಟಾರ್ ಪಟ್ಟವನ್ನೇ ತಲೆಕೆಳಗೆ ಮಾಡಿದೆ. ಕಲರ್ಫುಲ್ ಲೈಫು, ಐಷಾರಾಮಿ ಕಾರಲ್ಲೇ ಓಡಾಡ್ತಿದ್ದ ದರ್ಶನ್ ಇದೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾರೆ. ಹೊರಗೆ ದರ್ಬಾರ್ ಮಾಡ್ತಿದ್ದ ದಾಸ ಜೈಲಿನಲ್ಲಿ ಗಡಗಡ ನಡುಗುತ್ತಿದ್ದಾರೆ. ಒಂದೇ ಒಂದು ಬೆಡ್ಶೀಟ್ಗಾಗಿ ಜಡ್ಜ್ ಮುಂದೆ ಕೈಕಟ್ಟಿ ಮನವಿ ಮಾಡ್ತಿದ್ದಾರೆ. ದರ್ಶನ್ ಈ ಸ್ಥಿತಿ ಕಂಡು ಫ್ಯಾನ್ಸ್ಗೆ ಮರುಕ ಹುಟ್ಟಿದೆ. ಮತ್ತೊಂದೆಡೆ ಮಾಡಿದ್ದುಣ್ಣೋ ಮಹಾರಾಯ ಅಂತಿದ್ದಾರೆ ಕೆಲ ಜನ. ಮನೆಯಲ್ಲಿ ಐಷಾರಾಮಿ ಬೆಡ್, ಶೂಟಿಂಗ್ಗೆ ಹೋದ್ರೂ ಬೇಕಿತ್ತು ಅತ್ಯಾಧುನಿಕ ಎಸಿ ಇರುವ ಫೈವ್ ಸ್ಟಾರ್ ಹೋಟೆಲ್. ಆದ್ರೆ ಈಗ ದರ್ಶನ್ಗೆ ಜೈಲಿನ ಎಸಿ ತಡೆಯೋಕೆ ಆಗದೆ ಒದ್ದಾಡಿ ಹೋಗಿದ್ದಾರೆ. We can't even sleep ಎಂದ ದರ್ಶನ್, ನಿದ್ದೆ ಬರ್ತಿಲ್ಲ, ಒಂದೇ ಒಂದು ಬೆಡ್ಶೀಟ್ ಕೊಡಿ ಎಂದು ನ್ಯಾಯಾಧೀಶರ ಮುಂದೆ ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ. ದರ್ಶನ್ ಕಾಲಿಟ್ಟಲ್ಲೆಲ್ಲ ಜೈಕಾರ, ಹೋದಲೆಲ್ಲ ಹೂವಿನ ಹಾರ. ಆದ್ರೆ ಈಗ ಕೊಲೆ ಆರೋಪಿಯಾಗಿ ದರ್ಶನ್ ಜೈಲು ಸೇರಿದ್ದು ಶಿಳ್ಳೆ ಚಪ್ಪಾಳೆ ಕೇಳದೆ ದಾಸ ಕಿವಿ ಕಿವುಡದಂತಾಗಿದೆ. ಬ್ರಾಂಡೆಡ್ ಬಟ್ಟೆ ತೊಟ್ಟು ಓಡಾಡ್ತಿದ್ದ ದರ್ಶನ್ ಈಗ ದಿನಕ್ಕೊಂದು ಬಟ್ಟೆ ಸಿಗ್ತಿಲ್ಲ. ಪ್ರೋಟೀನ್ ಫುಡ್ ಡಯಟ್ ಮಾಡ್ತಾ ಜಿಮ್ ಮಾಡಿಕೊಂಡು ಖಡಕ್ ಬಾಡಿ ಮೇಂಟೈನ್ ಮಾಡ್ತಿದ್ದ ದರ್ಶನ್ಗೆ ಈಗ ಜೈಲಿನಲ್ಲಿ ಸೊರಗಿ ಹೋಗಿದ್ದಾರೆ. ಗೆಳತಿ ಪವಿತ್ರಗೌಡ ತಂಟೆಗೆ ಬಂದ ರೇಣುಕಾ ಸ್ವಾಮಿಯನ್ನೇ ಕೊಲೆ ಮಾಡಿದ ಆರೋಪ ಹೊತ್ತಿರುವ ದರ್ಶನ್ ಮತ್ತೆ ಜೈಲು ಹಕ್ಕಿ ಆಗಿದ್ದಾರೆ. ಒಂದೇ ಒಂದು ದುಡುಕಿನ ನಿರ್ಧಾರ ದರ್ಶನ್ ಬದುಕನ್ನೇ ಅಯೋಮಯವಾಗಿಸಿದೆ. ಪಶ್ಚಾತ್ತಾಪದ ಬಿಸಿ ದರ್ಶನ್ಗೂ ತಟ್ಟಿದಂತಿದೆ. ಇದೀಗ ದರ್ಶನ್ ಅವರ ಕಷ್ಟ ನೋಡಲಾರದೆ ಬೆಡ್ಶೀಟ್ ಕೊಡುವಂತೆ ಜಡ್ಜ್ ಸೂಚನೆ ನೀಡಿದ್ದಾರೆ. ಇನ್ನು ಮುಂದೆ ಆದರೂ ದರ್ಶನ್ ಬೆಚ್ಚಗೆ ನಿದ್ದೆ ಮಾಡಬಹುದೇನೋ ಅಂತ ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.